ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಬಂದ ಮೇಲೆ ನಾನು ಒಬ್ಬ ರೋಗ ಗೃಹಸ್ಥನಾಗಿ ನಾನು ಮತ್ತು ನನ್ನ ಪತ್ನಿ ಇಬ್ಬರು ಬಂದಿದ್ವಿ. ನಮಗೆ ಬಹಳಷ್ಟು ಆರೋಗ್ಯದಲ್ಲಿ ಸುಧಾರಣೆ ಆಯಿತು. ಎಂಥ ಒಂದು ಇದು ಆರೋಗ್ಯ ಸುಧಾರಣೆಗೆ ಇಲ್ಲಿಯ ಸಿಬ್ಬಂದಿ ಬಹಳಷ್ಟು ನಯ ವಿನಯ ಒಂದು ಇದರಿಂದ ತಮ್ಮವರೇ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಅನ್ನುವಂಥ ಭಾವನೆಯಿಂದ ಇಲ್ಲೆಲ್ಲ ಕೆಲಸ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಬಂದಂಥ ಇವರು ರೋಗಗ್ರಸ್ತ ಏನು ಬಂದಿರ್ತಾರೆ, ಅವರು ಸಹಿತ ತಮ್ಮ ತಮ್ಮಲ್ಲೇ ಎಲ್ಲರೂ ಮಾತಾಡಿಕೊಂಡು ತಮ್ಮ ನಂಬರ್ಗಳನ್ನು ತಗೊಂಡು ಒಂದೇ ಮನೆಯವರು, ಆತ್ಮೀಯರು, ಸಂಬಂಧಿಕರು ಅನ್ನೋ ರೀತಿಯೊಳಗೆ ಇಲ್ಲಿ ವಾತಾವರಣ ಇರ್ತದೆ. ಅದಕ್ಕೆ ನಾವು ಭಾಳಷ್ಟು ಈ ಮಹಾಮನೆಯನ್ನು ಒಂದು ಸ್ಥಾಪನೆ ಮಾಡಿದಂಥ ಅಪ್ಪಾಜಿಯವರಿಗೆ ಧನ್ಯವಾದಗಳು ಇವತ್ತು ಸಲ್ಲಿಸಬೇಕಾಗಿದೆ. ಅಂದರೆ ಬಸವ ಜಯಂತಿ ಒಂದು ಸಂದರ್ಭದಲ್ಲಿ ಅಪ್ಪನವರಿಗೆ ನಾವೆಲ್ಲ ಇವತ್ತು ಒಂದು ಒಳ್ಳೆಯ ಶುಭ ಸಂದೇಶವನ್ನು ಅವರಿಗೆ ದೇವರು ಇನ್ನಷ್ಟು ಆಯುರಾರೋಗ್ಯವನ್ನು ಕೊಡಲಿ ಅಂಥೇಳಿ ದೇವರಲ್ಲಿ ಆ ಪರಮಾತ್ಮನಲ್ಲಿ ಪ್ರಾರ್ಥಿಸಿ, ತಮ್ಮಲ್ಲಿ ಕಳಕಳಿ ವಿನಂತಿ ಏನಂದರೆ, ವಚನ ಸಂಗ್ರಹ. ವಚನ ಸಂಗ್ರಹ ಅಂದರೆ ಬಸವಣ್ಣವ್ರು ಏನು ವಚನಗಳನ್ನು ತಯಾರು ಮಾಡಿದ್ರು ಅನುಭವ ಮಂಟಪದಲ್ಲಿ ತಮ್ಮ ತಮ್ಮೊಳಗೆ ಒಂದು ಶರಣರೇನಾದರೂ ಬರ್ತಿದ್ರು, ಎಲ್ಲ ವರ್ಗದ ಎಲ್ಲ ಜಾತಿಯ ಶರಣರು, ಕೆಳವರ್ಗದವರು ಅಂದರೆ ಅಗದಿ ಕೆಳವರ್ಗದ ಕೆಲಸ ಮಾಡುವಂಥವ್ರು, ಕೆಲಸ ಅಂದರೆ ಕಾಯಕ, ಅವರು ಒಂದು ಬಂದು ಅಲ್ಲಿ ಮಹಾಮನೆಯೊಳಗೆ ಅನುಭವ ಮಂಟಪದೊಳಗೆ ಅವರು ಏನಂದ್ರೆ ತಮ್ಮ ತಮ್ಮ ಪ್ರವೃತ್ತಿಯನ್ನೆಲ್ಲ ಬದಲಾವಣೆ ಮಾಡಿಕೊಂಡು ಶರಣರ ಒಂದು 770 ಶರಣರ ಇದರಲ್ಲಿ ಅವರು ಸೇರ್ಪಡೆಯಾದರು. ಅವರು ಸಾಕಷ್ಟು ಎಲ್ಲ ಇವರು ಗಣಗಳು ತಮ್ಮ ತಮ್ಮ ವಚನಗಳನ್ನು ತಮ್ಮ ತಮ್ಮ ದೇವರು ಆ ಇದರಿಂದ ಆದ ವಚನಾಂಕಿತಗಳನ್ನು ಇಟ್ಟುಕೊಂಡು ವಚನಗಳನ್ನು ನಮಗೆಲ್ಲ ಪ್ರಸ್ತುತಪಡಿಸಿದ್ದಾರೆ. ಅದಕ್ಕೆ ನಾವು ಅವರಿಗೂ ಇವತ್ತು ಅವರಿಗೆ ಭಾಳಷ್ಟು ನಾವು ದೇವರಿಂದ ಬೇಡ್ಕೊಳ್ಳೋದೇನೆಂದರೆ ಅವರ ಆತ್ಮಗಳಿಗೆ ಈ ಶಾಂತಿ ನೆಲೆಸಲಿ ಅಂಥೇಳಿ ಕೇಳ್ಕೊಳ್ಳೋದ್ರ ಜೊತೆಗೆ ಇವತ್ತು ತಾವು ಎಲ್ಲ ಬದಲಾವಣೆ ಆಗಬೇಕು. ಏನು ಬದಲಾವಣೆ ಆಗ್ಬೇಕಂದ್ರೆ ಶರಣರ ವಚನಗಳೇನಿದಾವಲ್ಲ ಅವನ್ನ ಸ್ವಲ್ಪ ಆದರೂ ಎಷ್ಟೇ ಒಂದು 10% ಆದರೂ ಅಳವಡಿಸ್ಕೋಬೇಕು, ನಮ್ಮ ಜೀವನದೊಳಗೆ ಅಳವಡಿಸ್ಕೋಬೇಕು. ಬರೀ ಅನ್ನೋದ್ರಿಂದ ಏನಾಗಂಗಿಲ್ಲ, ನಾವು ಅವನ್ನ ನಡೆ ನುಡಿ ನಮ್ಮ ಕ್ರಿಯೆ ಒಳಗೆ ಅಳವಡಿಸ್ಕೋಬೇಕು. ಮತ್ತು ನಮ್ಮ ಮುಂದಿನ ಮಕ್ಕಳಿಗೆ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಮಕ್ಕಳು ಮಾಡ್ತಾರೆ. ಅದಕ್ಕೆ ಮಕ್ಕಳಿಗೋಸ್ಕರ, ಅವರ ಒಂದು ಬೆಳವಣಿಗೆಗೆ, ಅವರ ಅಭಿವೃದ್ಧಿಗೋಸ್ಕರ ನಾವು ಆ ವಚನಗಳನ್ನು ನಾವು ಮನೆಯಲ್ಲಿ ಮಾಡಬೇಕು. ಮತ್ತು ಪೂಜಾ ಪುನಸ್ಕಾರ ಮಾಡೋ ಸಮಯದಲ್ಲಿ ನಾವೆಲ್ಲ ವಚನಗಳನ್ನು ಹೇಳಿ ನಮ್ಮ ಮನೆಯನ್ನು ನಾವು ಆರೋಗ್ಯವಂತರಾಗಿರಬೇಕು. ಮತ್ತು ಏನಾಗಬೇಕಂದ್ರೆ ನಾವು ಸ್ಥಿತಿವಂತರಾಗಬೇಕು. ಸ್ಥಿತಿವಂತರಂದ್ರೆ ಹೆಂಗೆ? ಧನದಿಂದನೂ ನಾವು ಸದೃಢ ಆಗಬೇಕು. ಧನದಿಂದ ಸದೃಢ ಆಗೋಕೆ ತಾಯಂದಿರು ತಪ್ಪು ತಿಳ್ಕೊಬೇಡ್ರಿ. ಏನಂದ್ರೆ ಇವನು ಲಕ್ಷ್ಮೀ ಬಾರಮ್ಮ, ನಮಗೆ ಧನಸಹಾಯ ಮಾಡಮ್ಮ, ಲಕ್ಷ್ಮೀ ಬಾರಮ್ಮ ಅಂತ ಒಂದು ಪದ ಹಾಡ್ತಾರೆ. ಲಕ್ಷ್ಮಿ ಯಾವಾಗಲೂ ಕೊಡೋದಿಲ್ಲ, ಆಕೆ ಪದ ಹಾಡಿದ್ ಕೊಡೋದಿಲ್ಲ. ಬೆವರಣಿ ಬರುವಂಗೆ ನಾವು ದುಡಿಮೆ ಮಾಡಿದರೆ ಕೊಡ್ತಾನೆ ಅವರು. ನಾವು ದುಡಿಮೆ ಮಾಡಿ ಕಾಯಕ ಮಾಡಿ ಅದರಲ್ಲೇ ಸ್ವಲ್ಪ ದಾಸೋಹ ಮಾಡಬೇಕು. ದಾಸೋಹ ಅಂದ್ರೆ ಯಾರಿಗೆ ಅವಶ್ಯಕತೆ ಇರ್ತದೆ ಅವರಿಗೆ ಸ್ವಲ್ಪ ಅನ್ನದಾನ, ಅರಿವೆ ದಾನ, ಧನಸಹಾಯ, ಇವು ಯಾವುದು ಅವರಿಗೆ ಅವಶ್ಯಕತೆ ಇರ್ತದೆ ಅದನ್ನು ಮಾಡಬೇಕು. ಅದು ಆಗಲಿಲ್ಲ ಒಂದೆರಡು ಮಾತಾದರೂ ಅವರಿಗೆ ಚೆನ್ನಾಗಿ ಹೇಳಬೇಕು. ಯಾರಾದ್ರು ದುಃಖಿತರಿದ್ದ ಬಂದಾಗ ಅವ್ರಿಗೆ ಎರಡು ಮಾತು ಹೇಳಿ ನಮ್ಮದು ಸಾಂತ್ವನ ಹೇಳಬೇಕು, ಅವ್ರಿಗೂ ಸಮಾಧಾನ ಪಡಿಸ್ಬೇಕು. ಅಂದರೆ ನಾವು ದೇವರ ಇದು ಬಸವಣ್ಣವ್ರ ವಚನದ ಪ್ರಕಾರ ನಾವು ನಡೆದಂಗೆ ಆಗ್ತದೆ. ಕಳಬೇಡ, ಕೊಲಬೇಡ. ಕಳಬೇಡ ಅಂದರೆ ಕಳವು ಮಾಡಬಾರ್ದು. ಕೊಲಬೇಡ, ಕೊಲಬೇಡ ಅಂದರೆ ಕೊಲ್ಲೋದಷ್ಟೇ ಅಲ್ಲ, ಹಿಂಸೆನೂ ಮಾಡಬಾರ್ದು. ಈಗ ಯಾವುದೇ ಪ್ರಾಣಿಗೆ, ನಿಮ್ಮ ಮನುಷ್ಯರಿಗೆ ಅಂತಷ್ಟೇ ಅಲ್ಲ, ಯಾವುದೇ ಪ್ರಾಣಿಗೂ ನಾವು ಹಿಂಸೆ ಮಾಡಬಾರ್ದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ. ಹುಸಿಯನ್ನು ನುಡಿಬಾರ್ದು, ಸುಳ್ಳು ಹೇಳಬಾರ್ದು. ಹುಸಿಯನ್ನು ನುಡಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಈಗ ಇನ್ನೊಬ್ರು ಇರ್ತಾರೆ ಬೇರೆದವರು, ಅವ್ರಿಗೆ ನಾವು ಅಸಹ್ಯವಾಗಿ ಮಾತಾಡಬಾರ್ದು. ಅವ್ರದ್ದು ಏನಾದರೂ ಸ್ವಲ್ಪ ತೊಂದರೆ ಇದ್ದರೆ ಸಹಿತ ನಾವು ಅದನ್ನು ಎತ್ತಿ ಕಟ್ಟಿ ಮಾತಾಡಬಾರ್ದು. ಅದಕ್ಕೆ ಅನ್ಯರಿಗೆ ಅಸಹ್ಯ ಪಡಬಾರ್ದು. ಇದುವೇ ಅಂತರಂಗ ಶುದ್ಧಿ, ಇದುವೇ ಬಹಿರಂಗ ಶುದ್ಧಿ ಅಂಥೇಳಿ ಬಸವಣ್ಣವರು ನಮಗೆಲ್ಲ ಒಂದಿಷ್ಟು ಒಳ್ಳೆಯ ವ್ಯಕ್ತಿತ್ವ ಮಾಡಿಕೊಳ್ಳಿಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಇವತ್ತಿನ ಸಂದರ್ಭದೊಳಗೆ ನಾವು ಬದಲಾವಣೆ ಆಗಬೇಕು, ನಾವು ಬದಲಾವಣೆ ಆಗಬೇಕು. ಅದಕ್ಕೆ ಬಸವಣ್ಣವ್ರನ್ನ ಇವತ್ತಿನ ಒಂದು ಹುಟ್ಟುಹಬ್ಬದ ಆಚರಣೆ ಇವತ್ತ ನಾವು ಆಚರಿಸ್ತಾ ಇದ್ದೀವಿ. ಇಲ್ಲೆಲ್ಲ ಇವತ್ತು ನೋಡ್ರಿ ಎಷ್ಟು ಭಜನೆ ಮಾಡಿದ್ವಿ, ಪದ ಹಾಡಿದ್ವಿ, ಸಂಗೀತ ಕೇಳಿದ್ವಿ. ನಮ್ಮ ಇವರು ಸಂಗೀತ ಒಬ್ಬರು ಬಂದಿದ್ದರು, ಭಾಳ ಚೆನ್ನಾಗಿ ಸಂಗೀತ ಹೇಳಿದರು. ಇಷ್ಟೆಲ್ಲ ಇವತ್ತು ನಾವು ಒಂದು ಸಂತೃಪ್ತಿಯಿಂದ ನಡೆಸಿದರು. ನಮ್ಮ ನೀಲಕ್ಕರು, ನೀಲಮ್ಮರು ಭಾಳ ಒಳ್ಳೆಯ ರೀತಿಯೆಲ್ಲ ಇದನ್ನು ತಮ್ಮ ಸಲಹೆಗಳನ್ನು ಕೊಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು ಅಂತೇಳಿ, ತಾವು ಬಂದು ಎಲ್ಲ ಬಂದದ್ದಕ್ಕೆ ಯಶಸ್ವಿ ಆದಂತಾಗಿದೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣ. ನಮಸ್ಕಾರ.